ನಮಸ್ಕಾರ ವೀಕ್ಷಕರೇ, ಸಿರಿ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಪ್ರೋಗ್ರಾಮಲ್ಲಿ ಎಲ್ರಿಗೂ ಒಂದೊಂದು ಡ್ಯಾನ್ಸ್ ಪ್ರೋಗ್ರಾಮನ್ನು ನಿಯೋಜನೆ ಮಾಡಿರ್ತಾರೆ ಕಲರ್ಸ್ ಅವರು. ಗ್ರ್ಯಾಂಡ್ ಫಿನಾಲೆಯಲ್ಲಿ ಕಿಚ್ಚ ಸುದೀಪರಿಗೋಸ್ಕರ ಸ್ಪೆಷಲ್ ಪ್ರೋಗ್ರಾಮನ್ನು ನಿರ್ ನಿಯೋಜನೆ ಮಾಡಿರ್ತಾರೆ ಬಿಗ್ ಬಾಸ್ ಅವರು. ನಿಕಟ ಕವಿ ಅಂತಲೇ ಫೇಮಸ್ ಆಗಿರೋ ಯೋಗರಾಜ್ ಭಟ್ ಅವರು ಹಾಡು ಬರೆದಿರ್ತಾರೆ ಹಾಗೂ ಯುವನ್ ಈ ಹಾಡಿಗೆ ಹೆಜ್ಜೆ ಹಾಕಿರ್ತಾರೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಿಂದ ಬಂದಿರೋ ಯುವನ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು ಅಂತಲೇ ಹೇಳ್ಬೋದು. ತುಂಬ ಭಾವನಾತ್ಮಕವಾಗಿ ಅಭಿನಯಿಸಿದರು ಕೂಡ. ತಾಯಿಯನ್ನು ಕಳೆದುಕೊಂಡಿರುವ ಕಿಚ್ಚ ಸುದೀಪ್ ಅವರು ಅವರಿಗೆ ಅವರ ತಾಯಿನೇ ಬಂದು ಸಮಾಧಾನ ಮಾಡುವಂತಿತ್ತು ಈ ಸಾಂಗು. ಈ ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ತಿದ್ದಂಗೆ ಸುದೀಪ್ ತುಂಬ ಭಾವುಕರಾಗಿ ಕಣ್ಣೀರು ಹಾಕಿದರು. ಡ್ಯಾನ್ಸ್ ಪ್ರೋಗ್ರಾಮ್ ಮುಗಿತಿದ್ದಂಗೆ ಸುದೀಪ್ ಅವರು ಬಂದು ಯುವನ್ನ ಎತ್ತಿ ಮುದ್ದಾಡ್ತಾರೆ. ಮುದ್ದಾಡಿ ಯುವನ್ಗೆ ಒಂದು ಅತ್ಯಮೂಲ್ಯವಾದಂತಹ ಗಿಫ್ಟನ್ನು ಕೊಡ್ತಾರೆ. ಬರೋಬ್ಬರಿ ಮೂವತ್ತು ಲಕ್ಷ ಬೆಲೆ ಬಾಳುವ ಪ್ಲಾಟಿನಮ್ ಬ್ರೇಸ್ಲೆಟನ್ನು ಯುವನ್ಗೆ ಗಿಫ್ಟಾಗಿ ಕೊಡ್ತಾರೆ ಸುದೀಪ್ ಅವರು. ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸದ್ದು ಮಾಡ್ತಿದೆ ಅಂತಲೇ ಹೇಳ್ಬೋದು. ಪುಟ್ಟ ಬಾಲಕನ ಅಭಿನಯವನ್ನು ನೋಡಿದ ಸುದೀಪ್ ಅವರು ಈ ಗಿಫ್ಟ್ ಕೊಟ್ಟಿದ್ದಾರೆ. ಈ ಡ್ಯಾನ್ಸ್ ಹೆಂಗಿತ್ತಪ್ಪ ಅಂದರೆ, ಸುದೀಪ್ ಅವರು ಚಿಕ್ಕ ವಯಸ್ಸಲ್ಲಿದ್ದಾಗ ಹೇಗಿರ್ತಿದ್ರೋ ಅದೇ ಥರನೇ ಕಾಣಿಸ್ತಿತ್ತು. ಸುದೀಪ್ ಅವ್ರ ವ್ಯಕ್ತಿತ್ವನೇ ಹಾಗೆ, ಅವರು ಯಾವತ್ತಿಗೂ ವ್ಯಕ್ತಿಗಳಿಗೆ ಬೆಲೆ ಕೊಡ್ತಾರೆ. ಅದೇ ರೀತಿ ರಜತ್ ಅವ್ರಿಗೂ ಮತ್ತು ಚೈತ್ರ ಕುಂದಾಪುರಿ ಅವ್ರಿಗೂ ಒಂದು ಕಿವಿಯೋಲೆಗಳನ್ನು ಗಿಫ್ಟಾಗಿ ಕೊಟ್ಟಿರ್ತಾರೆ. ಬಿಗ್ ಬಾಸ್ ಸಂಚಿಕೆಯಲ್ಲಿ ಎಲ್ರಿಗೂ ಗಿಫ್ಟ್ ಬಂದಿರುತ್ತೆ. ರಜತ್ಗೆ ಮತ್ತು ಚೈತ್ರ ಅವ್ರಿಗೆ ಗಿಫ್ಟ್ಗಳು ಬಂದಿರಲ್ಲ. ಯಾರಿಗೆ ಗಿಫ್ಟ್ ಬಂದಿಲ್ಲ ಕೈ ಎತ್ತಿ ಅಂತ ಹೇಳ್ತಾರೆ. ರಜತ್ ಅವರು ಮತ್ತು ಚೈತ್ರ ಅವರು ಹೇಳಿರ್ತಾರೆ. ಸ್ಟೇಜ್ ಮೇಲೇ ಇವರು ತಮ್ಮ ಕಿವಿಯೋಲೆಗಳನ್ನು ಬಿಚ್ಚಿ ರಜತ್ಗೂ ಮತ್ತು ಚೈತ್ರ ಅವ್ರಿಗೂ ಕೊಟ್ಟು ಕಳಿಸಿರ್ತಾರೆ. ಅಂಥ ದೊಡ್ಡ ವ್ಯಕ್ತಿತ್ವ ಸುದೀಪ್ ಅವ್ರದ್ದು. ಇವ್ ಅದಕ್ಕೆ ಇವ್ರನ್ನ ಕನ್ನಡ ಚಕ್ರವರ್ತಿ ಅಂತ ಕರೆಯೋದು. ಇವತ್ತಿನ ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಬಾಯ್.